ಅರ್ಜುನ್ ಕಪೂರ್ ಅವರ ಆ ಸೀರಿಯಸ್ ಲುಕ್ ಇದೆಯಲ್ಲ, ಅದಕ್ಕೆ ಒಂದೇ ಬೈಕ್ನಲ್ಲಿ ಮೂರ್ ಜನ ಹೋಗ್ಬೇಕಾದ್ರೆ ಟ್ರಾಫಿಕ್ ಪೊಲೀಸ್ ನೋಡೋ ನೋಟ ಅಂತ ಹಿಡಿದು ನೂರಾರು ತಮಾಷೆಯ ಕ್ಯಾಪ್ಷನ್ಗಳನ್ನ ಹಾಕಿ ಹಂಚ್ಕೊಂಡಿದ್ದಾರೆ. ಹೌದು, ಈ ಒಂದೇ ಒಂದು ಚಿತ್ರ ಅವರ ಆನ್ಲೈನ್ ಇಮೇಜನ್ನೇ ಪೂರ್ತಿಯಾಗಿ ಬದಲಾಯಿಸ್ಬಿಟ್ಟು.
ಆದ್ರೆ ಕಥೆ ಅಲ್ಲಿಗೆ ನಿಲ್ಲಲಿಲ್ಲ. ಆ ಒಂದು ಮೀಮ್ ಕೇವಲ ಒಂದು ಆರಂಭ ಅಷ್ಟೇ. ನೋಡ ನೋಡತಿದ್ದಂತೆ ಅರ್ಜುನ್ ಕಪೂರ್ ಕೇವಲ ಒಂದು ತಮಾಷೆಯಾಗಿ ಉಳಿಯದೆ ಒಂದು ರೀತಿ ಟ್ರೋಲ್ ಮಟೀರಿಯಲ್ ಆಗ್ಬಿಟ್ರು. ಅಂದ್ರೆ ಏನಾದ್ರೂ ಒಂದು ಕಾರಣ ಹುಡುಕಿ ಟ್ರೋಲ್ ಮಾಡೋದಲ್ಲ, ಅವರ ಹೆಸರೇ ಟ್ರೋಲ್ ಮಾಡೋಕೆ ಒಂದು ಕಾರಣವಾಗಿ ಹೋಯ್ತು.
ಸರಿ, ಹಾಗಾದ್ರೆ ಇಷ್ಟೊಂದು ಟೀಕೆಗಳ ಸುರಿಮಳೆ ಯಾಕೆ? ಇದರ ಬಗ್ಗೆನೇ ನಾವೀಗ ಮಾತಾಡೋದು. ಅಸಲಿ ಪ್ರಶ್ನೆ ಇರೋದೇ ಇಲ್ಲಿ. ಬಾಲಿವುಡ್ನಲ್ಲಿ ನೂರಾರು ಜನ ನಟರಿದ್ದಾರೆ. ಆದ್ರೆ ಅರ್ಜುನ್ ಕಪೂರ್ ಯಾಕೆ ಆನ್ಲೈನ್ ಟೀಕೆಗಳಿಗೆ ಇಷ್ಟೊಂದು ಸುಲಭವಾಗಿ ಗುರಿಯಾಗ್ತಾರೆ? ಇದ್ರ ಹಿಂದೆ ನಿಜವಾದ ಕಾರಣವಾದ್ರೂ ಏನು? ಅವರ ಮೇಲೆ ಸಾಮಾನ್ಯವಾಗಿ ಕೇಳಿಬರೋ ಪಟ್ಟಗಳು ಅಂದ್ರೆ ಇವು: ಬಾಲಿವುಡ್ನ ಅತಿದೊಡ್ಡ ಫ್ಲಾಪ್ ಸ್ಟಾರ್, ನೆಪೋ ಕಿಡ್, ಆಮೇಲೆ ಇದು ನೋಡಿ, ಫೇಮಸ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಫೇಮಸ್ ಆಗಿರೋ ವ್ಯಕ್ತಿ, ಕೊನೆಗೆ ಫ್ಯಾನ್ಸ್ ಇಲ್ಲ ಸೊ ಚಿಂತೆಯೂ ಇಲ್ಲ. ಇವೆಲ್ಲ ಕೇವಲ ಆರೋಪಗಳಾಗಿ ಉಳಿದಿಲ್ಲ. ಒಂದು ರೀತಿ ಇವೇ ಅವರ ಆನ್ಲೈನ್ ಐಡೆಂಟಿಟಿ ಆಗ್ಬಿಟ್ಟಿದೆ. ಟ್ರೋಲ್ಗಳಿಗೆ ಇದೇ ಒಂದ್ ರೀತಿ ನಿರಂತರವಾಗಿ ಪೆಟ್ರೋಲ್ ಹಾಕಿದ ಹಾಗೆ.
ಆದರೆ ಇದು ಪೂರ್ತಿ ಕಥೆನಾ? ಈ ಟೀಕೆಗಳು ಅರ್ಜುನ್ ಕಪೂರ್ ಅವರ ಸಂಪೂರ್ಣ ಚಿತ್ರಣವನ್ನ ಕೊಡ್ತಾ, ಅಥವಾ ಈ ಆನ್ಲೈನ್ ಪಟ್ಟಗಳ ಹಿಂದೆ ನಮ್ಗೆ ಗೊತ್ತಿಲ್ಲದ ಇನ್ನೊಂದು ಕಥೆ ಇದೆಯಾ? ಸರಿ, ಬನ್ನಿ, ಈ ಮೇಲ್ನೋಟದ ಟೀಕೆಗಳನ್ನ ಪಕ್ಕಕ್ಕಿಟ್ಟು ಅವರ ಹಿನ್ನೆಲೆಯನ್ನ ಒಮ್ಮೆ ನೋಡೋಣ.
ಹಾಗಿದ್ರೆ ನೋಡೋಣ ಅವರ ಬೆಳ್ಳಿತೆರೆಯ ಹಿಂದಿನ ಬದುಕು ಹೇಗಿತ್ತು ಅಂತ. ಯಾಕಂದ್ರೆ ಒಬ್ಬ ವ್ಯಕ್ತಿಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಅವರ ತೆರೆಯಾಚೆಯ ಜೀವನವನ್ನ ನೋಡ್ಲೇಬೇಕು. ಅವರ ವೈಯಕ್ತಿಕ ಹೋರಾಟಗಳು ಇವತ್ತಿನ ಕಥೆಗೆ ಒಂದು ಒಂದು ಮುಖ್ಯವಾದ ಆಯಾಮವನ್ನೇ ಕೊಡ್ತವೆ.
ಅವರ ಜೀವನದ ಈ ಟೈಮ್ಲೈನ್ ನೋಡಿದ್ರೆ ನೆಪೋ ಕಿಡ್ ಅಂತ ತಕ್ಷಣ ನಮಗೆ ಬರೋ ಆರಾಮದಾಯಕ ಜೀವನದ ಚಿತ್ರಣ ಸ್ವಲ್ಪ ಬದಲಾಗುತ್ತೆ. ನೋಡಿ, ಕೇವಲ ಹನ್ನೊಂದನೇ ವಯಸ್ಸಿನಲ್ಲಿ ತಂದೆ ತಾಯಿ ವಿಚ್ಛೇದನ. ಇನ್ನು ಅವರ ಮೊದಲ ಸಿನಿಮಾ ರಿಲೀಸ್ ಆಗೋಕೆ ಕೆಲವೇ ದಿನಗಳ ಮುಂಚೆ ಅವರ ತಾಯಿ ತೀರ್ ಹೋಗ್ತಾರೆ. ಅದರ ಜೊತೆ ಹನ್ನೆರಡನೇ ಕ್ಲಾಸ್ ಫೇಲಾಗಿ ಓದನ್ನೇ ನಿಲ್ಲಿಸಿದ್ದು. ಇವೆಲ್ಲ ನೋಡಿದಾಗ ಅವರು ಸಾಗಿ ಬಂದ ದಾರಿ ಅಷ್ಟು ಸುಲಭವಾಗಿರ್ಲಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ.
ಇನ್ನು ಇದನ್ನ ನೋಡಿ, ಒನ್ ಫಾರ್ಟಿ ಕೆಜಿ. ಹೌದು, ಇದು ಬಹಳ ಮುಖ್ಯವಾದ ಸಂಖ್ಯೆ. ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕೂ ಮುಂಚೆ ಅರ್ಜುನ್ ಕಪೂರ್ ತೀವ್ರವಾದ ಬೊಜ್ಜಿನ ಸಮಸ್ಯೆಯಿಂದ ಬಳಲುತ್ತಿದ್ರು. ಒಂದು ಟೈಮಲ್ಲಿ ಅವರ ತೂಕ ಒನ್ ಫಾರ್ಟಿ ಕೆಜಿವರೆಗೂ ಹೋಗಿತ್ತು. ಇದು ಕೇವಲ ದೈಹಿಕ ಸವಾಲಲ್ಲ, ಇದು ಮಾನಸಿಕವಾಗಿಯೂ ಎಷ್ಟು ಕಷ್ಟ ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ.
ಸರಿ, ವೈಯಕ್ತಿಕ ಜೀವನದ ಸವಾಲುಗಳನ್ನ ನೋಡಿದ್ವಿ. ಈಗ ಅವರ ಸಿನಿಮಾ ಪಯಣವನ್ನ ನೋಡೋಣ. ಅಂದ್ರೆ ಗೆಲುವು ಮತ್ತು ಸೋಲುಗಳನ್ನ. ಅವರ ಮೇಲೆ ಇರೋ ಅತಿದೊಡ್ಡ ಆರೋಪ ಅಂದ್ರೆ ಅವರು ಫ್ಲಾಪ್ ಸ್ಟಾರ್ ಅನ್ನೋದು. ಆದ್ರೆ ನಿಜವಾಗ್ಲೂ ಅವರ ಸಿನಿಮಾಗಳ ಬಾಕ್ಸ್ ಆಫೀಸ್ ರೆಕಾರ್ಡ್ ಏನ್ ಹೇಳುತ್ತೆ ನೋಡೋಣ ಬನ್ನಿ.
ವಾಸ್ತವವಾಗಿ ನೋಡಿದ್ರೆ ಅವರ ಮೊದಲನೇ ಸಿನಿಮಾ ಇಶಾಕ್ ಜಾದೆ ಒಂದು ಸೂಪರ್ ಹಿಟ್ ಆಗಿತ್ತು. ಆಮೇಲೆ ಗುಂಡೆ ಮತ್ತು ಕೆ ಆ್ಯಂಡ್ ಕ ಎರಡೂ ಸಿನಿಮಾಗಳು ನೂರು ಕೋಟಿ ಕ್ಲಬ್ ಸೇರಿವೆ. ಅಷ್ಟೇ ಅಲ್ಲ, ಔರಂಗಜೇಬ್ ಸಿನಿಮಾದಲ್ಲಿ ಅವರ ನಟನೆಗೆ ವಿಮರ್ಶಕರಿಂದಲೂ ಒಳ್ಳೆ ಮಾತುಗಳು ಕೇಳಿಬಂದಿತ್ತು. ಸೊ ಈ ಫ್ಯಾಕ್ಟ್ಸ್ ಎಲ್ಲ ನೋಡಿದ್ರೆ ಫ್ಲಾಪ್ ಸ್ಟಾರ್ ಅನ್ನೋ ಪಟ್ಟಕ್ಕೂ ಇದಕ್ಕೂ ಎಲ್ಲೂ ತಾಳೆ ಆಗ್ತಿಲ್ಲ ಅಲ್ವಾ?
ಹಾಗಾಗಿ ಇಲ್ಲಿ ಗ್ರಹಿಕೆ ಮತ್ತು ವಾಸ್ತವದ ನಡುವೆ ಇರೋ ದೊಡ್ಡ ಅಂತರ ಸ್ಪಷ್ಟವಾಗಿ ಕಾಣಿಸ್ತೆ. ಆನ್ಲೈನ್ನಲ್ಲಿ ಅವರನ್ನ ಒಂದು ಹಿಟ್ ಕೊಡದ ಫ್ಲಾಪ್ ಸ್ಟಾರ್ ಅಂತ ಬಿಂಬಿಸಲಾಗುತ್ತೆ. ಆದ್ರೆ ಅಂಕಿಅಂಶಗಳು, ರಿಯಾಲಿಟಿ ಬೇರೆ ಕಥೆಯನ್ನ ಹೇಳ್ತಿವೆ.
ಓಕೆ, ಅವರ ಪರ್ಸನಲ್ ಲೈಫ್, ಪ್ರೊಫೆಷನಲ್ ಲೈಫ್ ಬಗ್ಗೆ ನೋಡಿದ್ವಿ. ಈಗ ಅಸಲಿ ವಿಷಯಕ್ಕೆ ಬರೋಣ. ಇಷ್ಟೆಲ್ಲ ಟ್ರೋಲ್ಗಳಿಗೆ ಅವರು ಹೇಗೆ ಉತ್ತರ ಕೊಡ್ತಾರೆ? ಯಾಕಂದ್ರೆ ಅವರ ಉತ್ತರಗಳಲ್ಲೇ ಅವರ ನಿಜವಾದ ವ್ಯಕ್ತಿತ್ವದ ಒಂದು ಝಲಕ್ ಸಿಗುತ್ತೆ. ಹಾಗಿದ್ರೆ ಈ ನಿರಂತರ ನೆಗೆಟಿವಿಟಿಯನ್ನ ಅವರು ಹೇಗೆ ನಿಭಾಯಿಸ್ತಾರೆ? ಇಷ್ಟೊಂದು ವೈಯಕ್ತಿಕ ಮತ್ತು ಪಬ್ಲಿಕ್ ಟೀಕೆಗಳನ್ನ ಒಬ್ಬ ವ್ಯಕ್ತಿ ಮ್ಯಾನೇಜ್ ಮಾಡೋದು ಹೇಗೆ ಸಾಧ್ಯ? ಬಹುಶಃ ಈ ಪ್ರಶ್ನೆಗೆ ಉತ್ತರ ಅವರ ಮಾತುಗಳಲ್ಲೇ ಸಿಗಬಹುದು. ಒಬ್ಬ ಟ್ರೋಲ್ ಹೀಗೆ ಹೇಳ್ತಾರೆ, ನೀವು ಹನ್ನೆರಡನೇ ಕ್ಲಾಸ್ ಫೇಲ್ ಆಗಿದ್ದೀರಾ ಅಂತ ನೆನಪಿಸಿದಾಗೆಲ್ಲ ಒಂದೊಂದು ಡಾಲರ್ ಸಿಕ್ಕಿದ್ರೆ ನೀವು ಇಷ್ಟೊತ್ತಿಗೆ ಬಿಲಿಯನೇರ್ ಆಗ್ತಿದ್ರಿ. ಅದಕ್ಕೆ ಅರ್ಜುನ್ ಕಪೂರ್ ಉತ್ತರ ನೋಡಿ, ಹೌದು ನಿಜ, ನಾನು ಹನ್ನೆರಡನೇ ಕ್ಲಾಸ್ ಪಾಸ್ ಆಗಿಲ್ಲ, ಆದ್ರೆ ಅಷ್ಟು ಓದದೆ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ನೀವು ಏನಾದ್ರೂ ಸಾಧಿಸಿ ನನಗಿಂತ ಮೇಲೆ ಬನ್ನಿ. ಎಂಥ ಅದ್ಭುತವಾದ ಉತ್ತರ ಅಲ್ವಾ? ಇಲ್ಲಿ ಕೋಪ ಇಲ್ಲ, ದ್ವೇಷ ಇಲ್ಲ, ಬದಲಿಗೆ ಒಂದು ಸೌಜನ್ಯದ ಸವಾಲಿದೆ. ಅವಮಾನಕ್ಕೆ ಘನತೆಯಿಂದ ಉತ್ತರಿಸೋದು ಅಂದ್ರೆ ಇದೇನೇಮೋ. ಇನ್ನೊಂದು ಪ್ರಸಂಗ ಕೇಳಿ. ಒಬ್ರು ಫ್ಯಾನ್ ಬಂದು ನನಗೊಂದು ಸೆಲ್ಫಿ ಬೇಕು, ಆದ್ರೆ ನೀವು ನೋಡಕ್ಕೆ ಚೆನ್ನಾಗಿಲ್ಲ ಅಂದ್ರಂತೆ. ಅದಕ್ಕೆ ಅರ್ಜುನ್ ಕೊಟ್ಟ ಉತ್ತರ, ಪರವಾಗಿಲ್ಲ ಬಿಡಿ, ನಾನು ಕೆಟ್ಟದಾಗಿದ್ರೆ ಏನಾಯ್ತು, ನೀವು ತುಂಬಾ ಸುಂದರವಾಗಿದ್ದೀರಲ್ವಾ, ನಿಮ್ಮಿಂದ ಫೋಟೋ ಚೆನ್ನಾಗ್ ಬರುತ್ತೆ, ಒಂದ್ ವೇಳೆ ಬಂದಿಲ್ಲ ಅಂದ್ರೆ ಫೋಟೋಶಾಪ್ ಇದೆಯಲ್ಲ. ನೋಡಿ, ನೆಗೆಟಿವಿಟಿಯನ್ನ ಹಾಸ್ಯದಿಂದ ಹೇಗೆ ನಿಭಾಯಿಸ್ಬೋದು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಾ? ಅವರ ಸಮಯ ಪ್ರಜ್ಞೆ ಮತ್ತು ಹಾಸ್ಯ ಪ್ರಜ್ಞೆ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತೆ. ಅವರ ಈ ತೂಕದ ಬುದ್ಧಿವಂತ ಉತ್ತರಗಳಿಗೆ ಕಾರಣ ಬಹುಶಃ ಅವರ ಅಂತರ್ಮುಖಿ ಸ್ವಭಾವ ಇರಬಹುದು, ಅಂದ್ರೆ ಇಂಟ್ರೋವರ್ಟ್ ಪರ್ಸನಾಲಿಟಿ. ಅವರೇ ಹೇಳ್ಕೊಂಡಿರೋ ಹಾಗೆ ಶಾಲಾ ದಿನಗಳಿಂದಲೂ ಅವರು ಹೆಚ್ಚು ಯಾರು ಜೊತೆನೂ ಬೆರೆಯುತ್ತಿರ್ಲಿಲ್ಲ, ತಮ್ಮ ಪಾಡಿಗೆ ತಾವಿರ್ತಿದ್ದ ವ್ಯಕ್ತಿತ್ವ ಅವರದು. ಬಹುಶಃ ಅದೇ ಗುಣ ಅವರ ಉತ್ತರಗಳಲ್ಲೂ ಕಾಣಿಸುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವೇನರ್ಥ ಮಾಡ್ಕೋಬಹುದು? ಆನ್ಲೈನ್ನಲ್ಲಿ ಕಾಣೋ ಒಂದು ಮೀಮ್, ಒಂದು ಟ್ರೋಲ್ ಒಬ್ಬ ಸಂಕೀರ್ಣ ವ್ಯಕ್ತಿಯನ್ನ ಕೇವಲ ಒಂದೇ ಒಂದು ಆಯಾಮಕ್ಕೆ ಸೀಮಿತಗೊಳಿಸಿ ಚಪ್ಪಟೆ ಮಾಡ್ಬಿಡುತ್ತೆ. ಆದ್ರೆ ವಾಸ್ತವದಲ್ಲಿ ಆ ವ್ಯಂಗ್ಯಚಿತ್ರದ ಹಿಂದೆ ಒಬ್ಬ ವ್ಯಕ್ತಿಯ ನಿಜವಾದ ವ್ಯಕ್ತಿತ್ವ ತುಂಬಾ ಸೂಕ್ಷ್ಮವಾಗಿರುತ್ತೆ, ಸಂಕೀರ್ಣವಾಗಿರುತ್ತೆ.
ಹಾಗಾಗಿ ಕೊನೆಯದಾಗಿಯೂ ಒಂದು ಪ್ರಶ್ನೆ, ಒಬ್ಬ ಸೆಲೆಬ್ರಿಟಿಯ ಬಗ್ಗೆ ನಾವು ರೂಪಿಸಿಕೊಳ್ಳೋ ಅಭಿಪ್ರಾಯ ಅದು ನಿಜವಾಗಿಯೂ ಯಾರನ್ನ ಅಳೆಯುತ್ತೆ? ಅವರನ್ನ ಅಥವಾ ನಮ್ಮನ್ನ? ನಮ್ಮ ಆನ್ಲೈನ್ ಸಂಸ್ಕೃತಿ ಮತ್ತು ನಾವು ತೀರ್ಪು ಕೊಡುವ ರೀತಿಯನ್ನ? ಇದೊಂದು ನಿಜವಾಗ್ಲೂ ಯೋಚಿಸಬೇಕಾದ ವಿಷಯ.